Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನೀವು ಒಂದು ಒಳ್ಳೆ ಸಿಂಪಲ್ ಆಗಿರುವಂತಹ ಡ್ರಿಂಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನೇನೆಲ್ಲ ಯೂಸ್, ಮನೇಲಿ ಸಿಗುವಂತಹ ಕೇವಲ ಒಂದು ಅಥವಾ ಎರಡು ವಸ್ತು ಅಷ್ಟೇ. ಓಕೆ, ಅಷ್ಟನ್ನೇ ಯೂಸ್ ಮಾಡಿ ನೀವು ಒಳ್ಳೆ ರಿಸಲ್ಟ್ ಪಡ್ಕೋಬೋದು. ಏನೇನು ಆ ರಿಸಲ್ಟ್ ಅಂತಂದರೆ, ನಿಮಗೆ ಕೂದಲು ಉದ್ದವಾಗಿ ಬೆಳೆಯುತ್ತೆ, ನಿಮ್ಮ ಚಿಕ್ಕ ವಯಸ್ಸಲ್ಲಿ ಬಿಳಿ ಕೂದಲು ಇದ್ರೂ ಕೂಡ ಅದು ಕೂಡ ದೂರ ಆಗುತ್ತೆ, ಅಥವಾ ಬಿಳಿ ಕೂದಲು ಬರುವಂತಹ ಒಂದು ಏಜ್ ಬಂದಿದ್ರು ಕೂಡ ಬಿಳಿ ಕೂದಲು ಬರುವಂಥ ಏಜ್ ಮುಂದೂಡಲಾಗುತ್ತೆ. ಆ್ಯಂಡ್ then ಬಿಳಿ ಕೂದಲು ಬಂದಿದ್ರು ಕೂಡ ಗ್ರ್ಯಾಜುಲಿ ಇದನ್ನ ಕುಡಿತಾ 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 ನಿಮ್ಮ ಬಿಳಿ ಕೂದಲು ಕೂಡ ಕಡಿಮೆ ಆಗುತ್ತೆ, ಡೈಜೆಷನ್ ಆಗುತ್ತೆ, ಡಿಪ್ರೆಷನ್ ಇದ್ರೂ ಕೂಡ ಅದು ಹೊರಟು ಹೋಗುತ್ತೆ, ನಿಮ್ಗೆ ಏನಾದರೂ ತಲೆ ನೋವು ಅಂಥದ್ದೇನಾದ್ರು ಪ್ರಾಬ್ಲಮ್ ಇದ್ದರೆ ಅದು ಕೂಡ ದೂರ ಆಗುತ್ತೆ, ಬಾಯಿಯಿಂದ ಬರುವಂತಹ ದುರ್ವಾಸನೆ ಕೂಡ ದೂರ ಆಗುತ್ತೆ, ಹಲ್ಲಿನ ಶುಚಿತ್ವವನ್ನು ಕಾಪಾಡ್ಕೋಬಹುದು. ಎಸ್ ಫ್ರೆಂಡ್ಸ್, ಮಾಡ್ಕೊಳ್ಳುವಂತಹ ಈ ಡ್ರಿಂಕ್ ಇಷ್ಟೆಲ್ಲ ಓವರ್ ಆಲ್ ನಮಗೆ ಬೆನಿಫಿಟ್ಸ್ ಕೊಡುವಂತಹ ಈ ಸಿಂಪಲ್, ವೆರಿ ವೆರಿ ಸಿಂಪಲ್ ಆಗಿರುವಂತಹ ಡ್ರಿಂಕ್ ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಸರಿ ಬನ್ನಿ, ಹಾಗಾದರೆ ತುಂಬ ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ ಈ ಡ್ರಿಂಕ್. ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ಈಗ ನಾನು 1-1.5 ಗ್ಲಾಸಷ್ಟು ನೀರನ್ನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇದು ಬಿಸಿ ಆಗ್ತಾ ಇದೆ ಫ್ರೆಂಡ್ಸ್. ಇದಕ್ಕೆ ನಾನು ಯಾಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಸುಲಿದು. ಓಕೆನಾ? ಸುಲಿಬೇಕಾದ್ರೆ ಬೀಜಗಳನ್ನ ಈ ರೀತಿ ಬಿಡಿಸಿ ಕೂಡ ಹಾಕ್ಕೋಬೋದು. ಒಂದು ಯಾಲಕ್ಕಿ ಸಾಕು. ಈಗ ಇದು ನೀರಲ್ಲೇ ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ನೋಡಿ ಯಾವ ರೀತಿ ಹಾಗೆ ಬಬಲ್ಸ್ ಕಾಣ್ತಾ ಇದೆ ನಿಮಗೆ, ನೀವು ನೋಡ್ತಾ ಇದ್ದೀರಾ. ಇನ್ನೊಂದು ನಿಮಿಷಗಳ ಕಾಲ ಇದು ಹಾಗೇ ಇರಲಿ. ಮತ್ತೆ ಬಂದು ಕಾಣ್ತೀನಿ ಒಂದು ನಿಮಿಷಗಳ ಕಾಲ ಆದ. ಎಸ್, ಈಗ ಇಷ್ಟ ಆಗಿದೆ ಸಾಕು. ಈಗ ಇದನ್ನ ಒಂದು ಗ್ಲಾಸಲ್ಲಿ ನಾನು ಪೋರ್ ಮಾಡ್ಕೋತೀನಿ. ನಿಮಗೆ ಈಗ ಯಾವ ರೀತಿ ಕುಡಿಬೇಕು ಅಂತ ಕೂಡ ತೋರಿಸ್ತೀನಿ. ಬೇಕಿದ್ರೆ ಈ ಸಿಪ್ಪೆ ಕಾಣ್ತಾ ಇದೆಯಲ್ಲ, ಇದನ್ನ ನೀವು ತೆಗೆದು ಹಾಕ್ಬೋದು, ಬಟ್ ಬೀಜಗಳನ್ನು ತೆಗೆಯೋದು ಬೇಡ. ಬೀಜಗಳನ್ನು ನೀವು ಹಾಗೆ ಚೀವ್ ಮಾಡಿ ಮಾಡಿ ನೀವು ಇಂಟೇಕ್ ಮಾಡಬೇಕಾಗಿ ಬರುತ್ತೆ. ಸೊ ಈಗ ಅದನ್ನ ಗ್ಲಾಸಲ್ಲಿ ಪೋರ್ ಮಾಡಿಕೊಂಡು ಕೂಡ ಬಿಸಿ ಬಿಸಿಯಾಗೆ, ಅಂದರೆ ಟೀ ಕಾಫಿ ಲೆವೆಲ್ ಯಾವ ರೀತಿ ಇರುತ್ತೋ ಆ ರೀತಿ ನಾವು ಕುಡಿಬೇಕಾಗಿ ಬರುತ್ತೆ. ಸೊ ನಾನೀಗ ಪೋರ್ ಮಾಡಿಕೊಂಡು ಕುಡಿಯೋದು ಕೂಡ ತೋರಿಸ್ತೀನಿ. Keep on watching. ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಟ್ಟೆ ಅಂತ ನಾನು ನಿಮಗೆ ಹೇಳಿದೆ. ಓಕೆ, ಎಷ್ಟು ಈಸಿ, ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಫ್ರೆಂಡ್ಸ್, ನಾವು ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಅಂದರೆ ಇದು ಸೂರ್ಯ ಮುಳುಗಿದ್ದಾದ್ಮೇಲೆ ನೀವು ಕುಡಿಬೇಕು, ಬಿಫೋರ್ ಫುಡ್. ಓಕೆ, ಊಟಕ್ಕಿಂತಲೂ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಇದು ಕುಡಿದ್ಬಿಟ್ಟು ಆಮೇಲೆ ನೀವು ಬೇಕಾದರೆ ಊಟ ಮಾಡಬಹುದು. ನಾನು ನಿಮಗೆ ತೋರಿಸ್ತೀನಿ ಸಿಪ್ ಬೈ ಸಿಪ್ ಯಾವ ರೀತಿ ಕುಡಿಬೇಕು ಅಂತ. ಸೊ ಕುಡಿದು ಕೂಡ ತೋರಿಸ್ತೀನಿ ಬನ್ನಿ. ಹಾಗಾದರೆ ಈ ಡ್ರಿಂಕ್ನ ಕುಡ್ಕೊಂಡು ಬರೋಣ.
ನೋಡಿ, ನನ್ನ ಹತ್ರ ರೆಡಿ ಇದೆ ಈ ಹೆಲ್ದಿ ಡ್ರಿಂಕ್. ಇದರಲ್ಲಿ ನಾನು ಹಾಕಿರೋದು ಇಲಾಚಿ, ಅಂದರೆ ಏಲಕ್ಕಿ ಮಾತ್ರ. ನೀವು ನೋಡಿದ್ರಿ, ಏಲಕ್ಕಿ ಇದು ರಕ್ತ ಸಂಚಾರ ಚೆನ್ನಾಗಿ ಮಾಡುತ್ತೆ, ತಲೆನೋವು ಇದ್ರೂ ಕೂಡ ದೂರ ಮಾಡುತ್ತೆ ಹಾಗೂ ಡೈಜೆಷನ್ ಪವರ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ನಿಮಗೆ ಓವರಾಲ್ ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಇದು ವೆಯ್ಟ್ ಮ್ಯಾನೇಜ್ಮೆಂಟ್ನಲ್ಲೂ ಕೂಡ ತುಂಬಾ ಸಹಾಯಕಾರಿ, ಬಾಯಿಯ ದುರ್ವಾಸನೆಯನ್ನು ಕೂಡ ದೂರ ಮಾಡುತ್ತೆ, ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ನಿಮ್ಮ ಬಾಡಿಯಲ್ಲಿ ಏನಾದರೂ ಸೆಲ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ, ಟಿಶ್ಯೂ ಪ್ರಾಬ್ಲಮ್ ಇದ್ದರೂ ಕೂಡ, ಹಾರ್ಮೋನಲ್ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡುತ್ತೆ ಈ ಒಂದು ಇಲಾಚಿ ಡ್ರಿಂಕ್. ಆದರೆ ಇದನ್ನು ಸೂರ್ಯ ಮುಳುಗಿದ ನಂತರ ಊಟದಕ್ಕಿಂತಲೂ ಅರ್ಧ ಗಂಟೆ ಮುಂಚಿತವಾಗಿ ಇದನ್ನ ನೀವು ಇಂಟೇಕ್ ಮಾಡಬೇಕಾಗಿ ಬರುತ್ತೆ. ನಿಮಗೆ ಪೀರಿಯಾಡಿಕ್ ಪ್ರಾಬ್ಲಮ್ ಇದ್ದರೂ, ಅಂದರೆ ಪೀರಿಯಡ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡುತ್ತೆ ಈ ಒಂದು ಡ್ರಿಂಕ್. ನೋಡಿ, ನಾನು ಯಾವ ರೀತಿ ಇಂಟೇಕ್ ಮಾಡ್ತಾ ಇದ್ದೀನಿ ಅಂತ. ಸಿಪ್ ಬೈ ಸಿಪ್, ಒಂದು ಗುಟುಕು ನುಂಗಿದ ನಂತರ ಮತ್ತೊಂದು ಗುಟುಕನ್ನು ನೀವು ಇಂಟೇಕ್ ಮಾಡಬೇಕಾಗಿ ಬರುತ್ತೆ. ಅವಸರವಾಗಿ ಕುಡಿಯೋದು ಬೇಡ. ಸಿಪ್ ಬೈ ಸಿಪ್ ಇದನ್ನು ನಿಧಾನವಾಗಿ ಗಂಟಲಿಗೆ ತಗೊಂಡು ನೀವು ನುಂಗಬೇಕಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಇದನ್ನ ನೀವು ಕುಡಿಯೋದ್ರಿಂದ ಸರ್ವತೋಮುಖವಾಗಿ ನಿಮ್ಮ ಸ್ಕಿನ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ಕೂದಲು ಕೂಡ ಬೆಳೆಯುತ್ತೆ, ಇಂಟೀರಿಯರಿಂದ ಇದು ವರ್ಕ್ ಮಾಡುತ್ತೆ. ಸೊ ಇದನ್ನ ನೀವು ಕುಡೀರಿ, ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಸೂರ್ಯ ಮುಳುಗಿದ ನಂತರ ಊಟದಕ್ಕಿಂತಲೂ ಅರ್ಧ ಗಂಟೆ ಮುಂಚಿತವಾಗಿ ನೀವು ಇಂಟೇಕ್ ಮಾಡಿ.
ನೋಡಿದ್ರಲ್ಲ, ಈ ರೀತಿ ಒಂದು ಗುಟುಕು ಒಳಗೆ ಹೋದ ನಂತರ ಇನ್ನೊಂದು ಗುಟುಕನ್ನು ಕುಡಿಬೇಕು ಸೂರ್ಯ ಮುಳುಗಿದ ನಂತರ. ಓಕೆ, ಊಟದಕ್ಕಿಂತಲೂ ಅರ್ಧ ಗಂಟೆ ಮುಂಚಿತವಾಗಿ ಇದನ್ನ ಕುಡಿಬೇಕು. ಟೇಕ್ ಕೇರ್, ಡೈಜೆಷನ್ ಚೆನ್ನಾಗಾಗುತ್ತೆ, ನಾನು ಮುಂಚೆನೇ ಹೇಳಿದೆ. ಸೊ ಓವರ್ ಆಲ್ ನಿಮ್ಗೇನು ಪ್ರಾಬ್ಲಮ್ ಇದೆಯೋ ಎಲ್ಲ ಕೂಡ ನೀವು ಇದರಿಂದ ದೂರ ಆಗುತ್ತೆ. ಸೊ ನೀವು ಇದನ್ನ ಕುಡೀರಿ, ಇವತ್ತೇ ಮಾಡಿಕೊಂಡು ಈಗಲೇ ಹೋಗಿ ಕುಡೀರಿ ಫ್ರೆಂಡ್ಸ್, ಯಾಕೆ ತಡ, ಇಷ್ಟು ಈಸಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ತುಂಬಾ ಒಳ್ಳೆಯ ಒಂದು remedy, easiest remedy and very best, the best, foremost best, super ಆಗಿ ಅಂತ ಬೆಸ್ಟ್ ರಿಸಲ್ಟ್ ಕೊಡುವಂಥ ರೆಮಿಡಿ ನಿಮಗೆ ತೋರಿಸ್ತೀನಿ ನಾನು. ಎಲ್ಲರೂ ಇದನ್ನ ಕುಡಿಬಹುದು, ಪ್ರತಿಯೊಬ್ಬರು ಕುಡಿಬಹುದು, ಯಾವುದೇ ರೀತಿ ಏಜ್ ಲಿಮಿಟ್ಸ್ ಇಲ್ಲ. ಅಂದರೆ ಒಂದು 10 ವರ್ಷದ ಮಕ್ಕಳ ಮೇಲ್ಪಟ್ಟು ಆ್ಯಂಡ್ BP, sugar patients ಎಲ್ಲರೂ ಕುಡಿಬೋದು. ಕುಡೀರಿ. All take care. Love you all. Don't forget to subscribe my channel. Bye bye.